ಈ ಇಥಿಯೋಪಿಯಾ ಮಾರ್ಕೆಟು ಕಂಪ್ಲೀಟ್ಲಿ ಡಿಫ್ರೆಂಟ್.
ಏನಕ್ಕೆ ಅಂದ್ರೆ ಇಥಿಯೋಪಿಯಾದಲ್ಲಿ ಮಾರ್ಕೆಟ್ ತುಂಬಾ ಇಷ್ಟಪಡ್ತಾರೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ ಮೂರಲ್ಲ ಐದರಿಂದ ಹತ್ತು ತರ ಟ್ರೈಬ್ಸ್ ಒಂದೇ ಕಡೆ ಸೇರ್ಕೋತವೆ.
ನೋಡೋಣ ಆಶಾ, ಯಾವ ಥರ ಏನೇನು ಐಟಮ್ಸ್ ಇರ್ತವೆ ಅಂತ.
ಎಸ್, ಏನೇನು ಮಾರ್ಕೆಟ್ ನೋಡೋಣ.
ಚಿನ್ನು ರೆಡಿನಾ ಎಕ್ಸ್ಪ್ಲೋರ್ ಮಾಡೋಕ್ಕೆ?
ಎಕ್ಸ್ಪ್ಲೋರ್ ಮಾಡಕ್ ಫುಲ್ ರೆಡಿ.
ಯಾವುದೋ ಹಳ್ಳಿಯಲ್ಲಿ, ರಿಮೋಟ್ ಹಳ್ಳಿಯಲ್ಲಿ ಪೆಟ್ರೋಲ್ ಸಿಕ್ತು ನಮ್ಗೆ ಇವಾಗ. ಎಷ್ಟು ಕಷ್ಟ ಆಗುತ್ತಾ ಡೀಸೆಲ್ಗೆ. ಎರಡು ಅವರ್ ಓಡಿಸ್ಕೊಂಬಂದ್ವಿ ಹುಡ್ಕೊಂಡು. ಅದು ಫೋನ್ ಮಾಡಿ ಬೇರೆ ಹೇಳಿದ್ರು ನಮ್ಮ ಗೈಡು, ಯಪ್ಪ ಬರ್ತಾ ಇದೀವಿ ಡೀಸೆಲ್ ಇಟ್ಟಿರಿ ಅಂತ, ಇಲ್ಲಾಂದರೆ ಹೊಗೆನೆ ನಾವು ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಇದು ನೋಡ್ತಾ ಇದೀರಲ್ಲ ನೀವು ಲೋಕಲ್ ಬಸ್ಸು, ಏನು ಗೊತ್ತಾ, ಒಂದು ದಿನಕ್ಕೆ ಎರಡೇ ಟೈಮ್ ಬಸ್ ಅಂತೆ. ಬೆಳಗ್ಗೆ ಹೊತ್ತು ಒಂದು ಟೈಮು, ಸಂಜೆ ಹೊತ್ತು ಟೈಮು. ಹಳ್ಳಿಗಳ ಮೇಲೆಲ್ಲ ಹೋಗುತ್ತೆ. ಇದೊಂದೇ ಬಸ್ ಆಕ್ಸೆಸ್ ಇರೋದು ಎಲ್ಲ ಹಳ್ಳಿಗಳಿಗೂ. I like Ethiopia.
I like Hind.
You like India?
Yes.
What you call Ind?
Hind.
Ind.
Hind.
Nice. What is that? Sugar cane.
Yes.
What is this?
Incense. Coffee.
Oh, the incense.
Yeah. Small.
Sisi ಏನೋ ಹುಡುಕ್ತಾವನ್ ಗುರು ನಮ್ಮ ಗೈಡು, ಏನು ಹುಡುಕ್ತಾವನೆ ಅಂತ ಗೊತ್ತಿಲ್ಲ, ಓಡಿ ಓಡಿ ಬಂದ. ಓ ಇದು,
So this thing, it will be take us in the way we relax with this thing.
ಓ ಇದೊಂಥರ ganja, it's like ganja.
No, no, no,
<laughs> ಒಂಥರ ಇದೊಂಥರ ಮತ್ತು ಬರುತ್ತಂತೆ ಇದು ತಿಂದರೆ, ಅದಕ್ಕೆ ತಗೊಂಡೋಯ್ತಾವ್ರೆ.
Change, yeah. We can test it together.
Okay, yes, let's taste together.
Next ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಒಂದಲ್ಲ ಎರಡಲ್ಲ ಬರೋಬ್ಬರಿ ಆರು ದೇಶ ಕರ್ಕೊಂಡು ಹೋಗ್ತಿದ್ವಿ. ಎಲ್ಲಿ ಗೊತ್ತಾ?
France, Switzerland, Belgium, Netherlands, Italy, Germany, ಈ ಆರು ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾವಾಗ ಗೊತ್ತಾ? ಇದೇ ನವೆಂಬರ್ ಒಂಬತ್ತನೇ ತಾರೀಕು ನಮ್ಮ ಬೆಂಗಳೂರು ಏರ್ಪೋರ್ಟಿಂದ ನಿಮಗೆ ಡೈರೆಕ್ಟಾಗಿ ಯುರೋಪಿಗೆ ಕರ್ಕೊಂಡು ಅಲ್ಲಿಂದ ಎಲ್ಲ ಯುರೋಪ್ ತಿರುಗಾಡ್ಕೊಂಡು ವಾಪಸ್ ಕರ್ಕೊಂಡ್ಬಂದ್ಬಿಡ್ತೀವಿ. ಟೋಟಲ್ ಹದಿಮೂರು ದಿನ ಇಡೀ ಯುರೋಪ್ ರೌಂಡ್ ಹೊಡ್ಕೊಂಬರೋಣ. ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ಫ್ಲೈಟ್ಸು, ವೀಸಾ, ಐಟನರಿ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ನಿಮ್ಮ ಸ್ಲಾಟ್ಸ್ನ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಲಾಟ್ಸ್ ಮಾತ್ರ. ಇದೇ ನವೆಂಬರ್ ಒಂಬತ್ತನೇ ತಾರೀಕು ಎಲ್ಲರೂ ಹೋಗಿ ಯುರೋಪ್ನ ತಿರ್ಗಾಡ್ಕೊಂಬರೋಣ. ಬನ್ನಿ ಹೋಗೋಣ. ನಾವು ಎಷ್ಟೋ ರೀತಿ ಮಾರ್ಕೆಟ್ಗಳು ನೋಡಿರ್ತೀವಿ, ಆದರೆ ಈ Ethiopia market completely different. Let's see what is this.
Two or three like this. Like it's like some traditional.
Oh, this is sitting one.
Like this, yeah, sleeping one like this, sheet like this.
ಹಾಂ, ಓಕೆ ಓಕೆ ಓಕೆ.
ಆ it's pillow also,
ಇದೇನು ಅಂದರೆ ಕೂತ್ಕೊಳ್ಳೋದಂತೆ ಸಮಯಲ್ಲಿ. ಇವರು ಬುಡಕಟ್ಟು ಜನಾಂಗದವರು ಇದಕ್ಕೆ ಕೂತ್ಕೊಳ್ಳೋದು ಮತ್ತು ಮಲ್ಕೊಳಕ್ಕೆ ಯೂಸ್ ಮಾಡೋದು.
ಮಲ್ಕೊಳಕ್ಕೆ
ಇದು ತಲ್ದಿಮ್ ಥರ.
ತಲ್ದಿನ್ ತರ.
ಇದು ಬಂದ್ಬಿಟ್ಟು ಕೋಳಿ ಮಾರ್ತಾವ್ರೆ ಇಲ್ಲಿ ಖರಾಬಾಗಿ. ನಮ್ಮ ಕಡೆ ಎಲ್ಲಿ ಕೋಳಿಗಳು ಕೋಳಿ ಅಂಗಡಿಗೆ ಹೋಗ್ತೀವಲ್ಲ, ಇಲ್ಲಿ ಇಲ್ಲೇ ಮೇಕೆ ಕುರಿಮರಿಗಳೆಲ್ಲ ಇಲ್ಲೇ ತಗೊಂಬಂದು ಮಾರ್ತಾರೆ.
Yeah.
ಯಾಕೋ ಕೊಳ್ತಾ ಸಿಸ್ಯಾ?
ಏನೇನು ಶಶಿ?
That main kitchens.
The main kitchen. Yeah.
ಓ, ಒಂದು ಸಾವಿರ ರೂಪಾಯಿ ಅಂತೆ ಗುರು, ಒಂದು ಕೋಳಿಗೆ ಒಂದು ಸಾವಿರ ರೂಪಾಯಿ.
ಏ ಸಾವಿರ ಹಾಂ ಹೆಚ್ಚು ಕಮ್ಮಿ.
ಹಾಂ, ಒಂದು ಸಾವಿರ ರೂಪಾಯಿ, ಒಂಬೈನೂರೈವತ್ತು ರೂಪಾಯಿ.
ಹೌದು, ಹಾ ಜಾಸ್ತಿ ಆಗ್ಲಿಲ್ವಾ?
ಪರವಾಗಿಲ್ಲ. ಓ ಇಲ್ಲ, ಎರಡು ಮೂರು ಕೆ ಜಿ ಇರ್ತಾವ ಶಾ, ಪರವಾಗಿಲ್ಲ. ಇಲ್ಲೇನು ಮಾಡ್ತಾವ್ರೆ?
Yes, chicken
ಓ
Chicken egg.
Chicken.
Chicken chicken chicken, ಮೊಟ್ಟೆ ಮೊಟ್ಟೆ ಮೊಟ್ಟೆ. How much is one egg?
Timber.
Ten ten. ಓ, ಐದು ರೂಪಾಯಿ ಒಂದು ಮೊಟ್ಟೆ.
ಹಾ
ಐದು ರೂಪಾಯಿ ಒಂದು ಮೊಟ್ಟೆ ಜಾಸ್ತಿನೇ ಅಲ್ವಾ? ನಮ್ಮ ಇಂಡಿಯಾಲಿ ಎರಡೂವರೆ ರೂಪಾಯಾ?
ಅಲ್ವಾ, ನಾನು ಕಮ್ಮಿ ಅನ್ಕೊಂಡಿದ್ದೆ. ಹ್ಞೂ, ಇಂಡಿಯಾದಲ್ಲಿ ಮೂರುವರೆ ರೂಪಾಯಿ ಇರ್ಬೋದಪ್ಪ ಇವಾಗ.
ನಮ್ಮ ಇಂಡಿಯಾಲಿ ಎಷ್ಟು ಚಿನ್ನ? ಮೂರುವರೆ ರೂಪಾಯಾ?
ಹಾ
ಯಾರು ಕಮೆಂಟ್ ಸೆಕ್ಷನ್ ಗೊತ್ತಿದ್ರೆ ಹೇಳಿ ಇಂಡಿಯಾಲಿ ಮೊಟ್ಟೆ ಎಷ್ಟು ಅಂತ.
Like this baby.
ಏನೇನೋ ಮಾಡ್ತಾರೆ ಗುರು, ಪುಟಾಣಿ ಪುಟಾಣಿ ಐಟಮ್ಸ್ಗಳು ಫುಲ್ಲು. ಇಲ್ಲಿ ಜಾಸ್ತಿ ಕೋಳಿ ಮೊಟ್ಟೆ ಏರಿಯಾ ಇದು, ಕೋಳಿ ಏರಿಯಾ.
ಕೋಳಿ ಮೊಟ್ಟೆ ಏರಿಯಾ.
ಹಾಂ, ಆ್ಯಕ್ಚುಲಿ ಇವೆಲ್ಲ ನೋಡಿ, ಇವೆಲ್ಲ ಗೊತ್ತಾಗ್ತಾ ಇದೆಯಾ ನಿಮಗೆ? ಈ ಬಟ್ಟೆಗಳೆಲ್ಲ ಸೆಕೆಂಡ್ ಹ್ಯಾಂಡ್ ಮಾಲು, ಬೇರೆ ಬೇರೆ ಯುರೋಪಿಯನ್ ದೇಶಗಳು, ಆ ದೇಶಗಳಿಂದ ಇಲ್ಲಿ ಇಂಪೋರ್ಟ್ ಮಾಡಿಸ್ಕೋತಾರೆ. ಇಂಪೋರ್ಟ್ ಅಂದರೆ ಅವ್ರು ಯೂಸ್ ಮಾಡಿರೋ ಬಿಟ್ಟಿರೋ ಐಟಮ್ಗಳೆಲ್ಲ ಇಲ್ಲಿ ಬರ್ತವೆ, ಇಲ್ಲಿ ಮಾರ್ತಾರೆ ಅದನ್ನೆಲ್ಲ. ಆ್ಯಕ್ಚುಲಿ ಎನ್ ಜಿ ಒಗಳಿಗೆ ಬರ್ತವೆ, ಎನ್ ಜಿ ಒಗಳವರು ಇಲ್ಲಿ ಇವ್ರಿಗೆ ಮಾರ್ತಾರೋ ಏನೋ ಗೊತ್ತಿಲ್ಲ ಗುರು. ಆ್ಯಕ್ಚುಲಿ ಈ ಬುಡಕಟ್ಟು ಜನಾಂಗದವ್ರಿಗೆ ಫ್ರೀಯಾಗಿ ಕೊಡಬೇಕು. ಇದು ಬಂದ್ಬಿಟ್ಟು ಲೋಕಲ್ ಎಣ್ಣೆ ಮಾರ್ತಾವ್ರು ಇವರು, ಸರ್ಗಮಿಂದ ಮಾಡೋದು ಲೋಕಲ್ ಎಣ್ಣೆ. ನಾವು ಎಷ್ಟೊಂದು ಬುಡಕಟ್ಟು ಜನಾಂಗದಲ್ಲಿ ತೋರಿಸಿದ್ವಿ ನಿಮಗೆ ಈ ಥರ ಎಣ್ಣೆನ. ಆ್ಯಕ್ಚುಲಿ ಇಲ್ಲಿ ಇಲ್ಲೇ ತಯಾರಿಸ್ಬಿಟ್ಟು ಇಲ್ಲೇ ಮಾಡ್ತಾವ್ರೆ. How do you drink?
This drink local beer like this, not uh, like calabash, yeah.
Okay, like calabash.
Yeah, like calabash drink local beer or the the hair, like this.
ಹ್ಞೂ ಹ್ಞೂ ಹಾಂ ಹಾಂ
Look at the man. Yeah, let's two and uh, like this, like this.
Okay. ಇದು ಈ ಥರ ಎತ್ಕೊಂಡು ಎತ್ಕೊಂಡು ಕುಡಿಯೋದು ನಾವು ಎಷ್ಟೊಂದು ಕಡೆ ನೋಡಿದ್ದೀವಿ ಈ ಥರ. ಇವ್ರಿಗಿದು ಸರಾಂಗುಯಲ್ಲಿ ಮಾಡೋದು ಲೋಕಲ್ ಬಿಯರ್ ಇದು.
Food court Kiran, food food court ಇವೆಲ್ಲ.
ಓ, full food court. ಮಾಲ್ಗಳಲ್ಲಿ ಒಂದು ಸಪ್ರೇಟ್ ಫುಡ್ ಸೆಕ್ಷನ್ ಇರುತ್ತಲ್ಲ, ಆ ಥರ ಇಲ್ಲಿ ಊಟದ ಸೆಕ್ಷನ್ಗಳು.
ಹೌದೌದು.
ನಾವು ಇವ್ರ ಜೊತೆ ಲೋಕಲ್ ಅವ್ರ ಥರ ಕೂತ್ಕೊಂಡಿದ್ದೀವಿ ಫುಡ್ ಕೋರ್ಟಲ್ಲಿ. ಎಂತ ಗೊತ್ತಾ, ಮಳೆ ಬಂದ್ಬಿಡ್ತು ಸಡನ್ನಾಗಿ ಮಾರ್ಕೆಟಲ್ಲಿ. ಎಲ್ಲರೂ ತಕ್ಕ ಕಕ್ಕ ಪಕ್ಕ ಅಂತ ಓಡೋಡ್ತಾವ್ರೆ ಎಲ್ಲರೂ. ಕೆಲವ್ರು ಎಣ್ಣೆ ಹೊಡೆಯೋರು ಎಣ್ಣೆ ಹೊಡ್ಕೊಂಡು ಕೂತವ್ರೆ.
ಹಾ, ಅವ್ರಿಗೆ ಮಳೆ ಗೊತ್ತಾಗಲ್ಲ.
ಹಾಂ,
ಆದ್ರೆ ಇಥಿಯೋಪಿಯನ್ ಮಾರ್ಕೆಟ್ ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟೊಂದು ಬುಡಕಟ್ಟು ಜನಾಂಗ ಒಟ್ಟಿಗೆ ಸೇರ್ಕೋತಾರಲ್ಲ, ಇಲ್ಲಿ ಮದ್ವೆದು ಕೂಡ ನಡೆಯುತ್ತೆ. ಯಾಕಂದ್ರೆ ಇಲ್ಲಿ ಒಂದು ಬುಡಕಟ್ಟು ಜನಾಂಗ ಇನ್ನೊಂದು ಬುಡಕಟ್ಟು ಜನಾಂಗನ ಮದ್ವೆ ಆಗಂಗಿಲ್ಲ. ಬೇರೆ ಕಡೆಯಿಂದ ಬಂದಾಗ ನೋಡಿದಾಗ ಇಷ್ಟಪಟ್ಟು ಮದ್ವೆ ಆಗೋದು ಕೂಡ ಇದೆ. ಒಂಥರ ಮದ್ವೆ ಮಾರ್ಕೆಟ್ ಅಂತ ಕೂಡ ಹೇಳ್ಬೋದು ಇಲ್ಲಿ.
ಅದೇ ನಾನು ಹಿಂದೆ ಎಲ್ಲ ಹಿಂಗೆ ಕೂತ್ಕೊಂಡು ನೋಡ್ತಾವ್ರೆ ಏನಿದು ಅಂತ. What do you want?
ನಿಮ್ದು
Biscuit,
Banana.
banana? You grow banana here. You don't want biscuits?
Uh, mango.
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 Only banana, mango.
ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದೀವಿ. ಮಕ್ಕಳೆಲ್ಲ ನಮ್ಮನ್ನು ಸುತ್ತಾಡ್ಕೊಂಡು ಅದು ಕೊಡಿಸಿ ಇದು ಕೊಡಿಸಿ ಇದು ಕೊಡಿಸಿ ಅಂತ ಅವ್ರೆ.
ಅವಾಗ್ಲೇ ಹುಡುಗ ಬಂದು ಇಪ್ಪತ್ತು ಬೇರೆ ಇಟ್ಕೊಂಡಿದೀನಿ ದುಡ್ಡು, ಅವರೇ ಅವಂದೇ ದುಡ್ಡು, ಇದೇನ್ ಮಾಡ್ಲಿ ನೀವ್ ಏನ್ ಹೇಳಿದ್ರು ಮಾಡ್ತೀನಿ ಅಂತ ಕೇಳ್ದ. ಬನಾನ ತಿನ್ಬೇಕು ಅನ್ಸುತ್ತೆ, ಬನಾನ ತಿನ್ಕೊಂಬರ್ಲು, ತಿನ್ಕೊಂಬಾಗಪ್ಪ ಅಂತ ಕೇಳ. ಪಾಪ ಓಡೋಗ್ಬಿಟ್ಟು ಬನಾನ ತಗೊಂಬಂದ್ ತಿಂದ ಗೊತ್ತಾ ಅವನು. ಪಾಪ ಹೇಳ್ದಂಗೆ ಕೇಳ್ದ ಅವನು, ಅವಂದೇ ದುಡ್ಡು.
ಏ ಕತ್ತೆ ಬರೀ ಸೈಡ್ಗೆ ಹೋಗೋ.
ಬಾ ಚಿನ್ನು.
ಆಕ್ಚುಲಿ ಮಾರ್ಕೆಟ್ ತುಂಬಾ ಚೆನ್ನಾಗಿತ್ತು, ಎಲ್ಲ ಮಳೆ ಬಂದು ಅವರು ಮುಚ್ಕೊಂಡು ಹೋಗ್ಬಿಟ್ರು.
ಹಾಂ, ಎಲ್ಲರೂ ಇಲ್ಲಿ ನಿಂತ್ಕೊಂಡವ್ರೆ ನೋಡಿ. How much is this one donkey? How much?
Uh, two three thousand five hundred.
ಓ, ಐದು ಸಾವಿರ ರೂಪಾಯಿ ಗುರು, ಐದು ಸಾವಿರ ರೂಪಾಯಿ ಒಂದು ಕತ್ತೆಗೆ.
ಓ ಜಾಸ್ತಿ ಗುರು. ಹಾ, ನಮ್ ಕಡೆ ಹಂಗೆ ಕುರಿ ಮಾರ್ತಾರೆ, ಹಸು ಮಾರ್ತಾರಲ್ವಾ, ಇಲ್ಲಿ ಕತ್ತೆ ಕೂಡ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಕತ್ತೆಯವ್ರದ್ದು ಬ್ಯಾಕ್ ಬೋನು, ತುಂಬಾ ಶ್ರಮಜೀವಿಗಳು. ಇದು ಬಂದು ಐದ್ ಸಾವಿರ ರೂಪಾಯಿ ಒಂದ್ ಕತ್ತೆಗಂತೆ.
ಅಲ್ವಾ, ಎಷ್ಟು ಕತ್ತೆಗಳು ಗುರು.
ಹ್ಮ್
ಆ್ಯಕ್ಚುಲಿ ಇವ್ರ ಜೀವನ ನಡೆಯೋದೇ ಕತ್ತೆಯಿಂದ. ಇವ್ರ ವಸ್ತುಗಳು ಸಾಗ್ಸೋದಾಗ್ಲಿ, ಇಲ್ಲ ಎಲ್ಲರೂ ಹೋಗ್ಬೇಕಾದ್ರೆ ಒಳ್ಳೆ ಎತ್ತಿನ ಗಾಡಿ ಥರ ಉಪಯೋಗಿಸ್ಕೊಳ್ಳೋದೇ ಕತ್ತೆಗಳ್ನ.
ಆಗ ಬಂದೇ ಬಿಟ್ವಿ ಕಿರಣ, ಬಂದೇ ಬಿಟ್ವಿ ಒಂದ್ ರೌಂಡು.
ಹಾಂ ಅಲ್ವಾ, ಒಂದು ಮಾರ್ಕೆಟೆಲ್ಲ ಒಂದು ರೌಂಡ್ ಹೊಡ್ಕೊಂಡ್ ಬಂದ್ವಿ.
ಹಾ
ಬೇರೆ ಕಡೆಯಿಂದ ಇಲ್ಲ ಬಂದು ಎತ್ತಾಕೊಂಡು ಫುಲ್ ಎತ್ತಾಕೊಂಡು ಹೋಯ್ತವ್ರೆ ನೋಡಿ ಎಲ್ಲ ಕಡೆಗೆ. ಹಣ್ಣುಗಳು, ತರಕಾರಿ, ಆಳು ಮೂಳು. <laughs>
ಇಲ್ಲ ಇಲ್ಲ, ಅದು ತಪ್ಪು ಅಂತ ಹೇಳಕ್ಕಾಗಲ್ಲ ನಾವು.
ಹಾಂ, ಆ್ಯಕ್ಚುಲಿ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ.
ಹೌದು. ಹಾ
ನಾವೇನು ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಇದು ನಮ್ಮ ಜೀಪ್ನ ಮಟನ್ ಕೋಳಿ ಅಂಗಡಿ ಮಾಡ್ಬಿಟ್ಟವ್ರು ಇವರು.
ಇದೆ. ಹಾ ಹಾ ಈ ಕುರಿ ಮನೆ ಸೌಂಡ್ ಕೇಳ್ಕೊಂಡೋಗ್ಬೇಕು ನಾವ್ ಇವಾಗ, ಕೊಯ್ಯ ಕಯ್ಯ ಅಂತ.
ಅಭಯೋ, how much ಒಂದು ಕುರಿ? Four thousand.
ಪಾಪ ನಡುಗ್ತಾ ಇದೆ ಚಿನ್ನು, ಬೇಜಾರಾಗ್ತಾ ಇದೆ.
ಏನು ಮಾಡೋಕ್ಕಾಗಲ್ಲ. ಶಿಷ್ಯ ಫುಲ್ ದುಡ್ಡು ಮಾಡ್ಬಿಟ್ಟ ಇವತ್ತು.
ಇಥೋಪಿಯಾ ಇಥೋಪಿಯನ್ ಬರ್.
ಹಾಂ, ಇಥಿಯೋಪಿಯನ್ ಬಿರ್ರ.
No, what's my name?
Asha ಹೆಸರು ಕೇಳು, ನಿನಗೆ ತಿಂಡಿ ಕೊಡ್ತೀನಿ ಅಂತ ಹೇಳ್ತಾವಳೆ.
Oh, what's my name?
ಆದರೆ
What's my name?
Jackie.
What's my name?
Asha.
Yes.
ಎಲ್ಲ ಕಲ್ತ್ಕೊಂಡ್ ಬಂದ್ಬಿಟ್ಟವ್ರೆ ಶಿಷ್ಯ.
What you want?
Biscuit or banana?
Huh?
What you get the biscuit or banana?
Biscuits.
Water bottle? No?
Banana, no banana.
No banana. Water bottle?
Huh?
Water bottle?
Water bottle.
እዛው ንቅናቄ አልፈልግም።
Good.
እዛው
Asha ಒಂದೊಂದೇ ಕೊಡ್ತಾವಳೆ ಎಲ್ಲಾರ್ಗು.
No fight. Good. Good guys.
ሌላ ሰው እንዳያሳል እያየ
No fight, no fight.
No fight, no fight.
ሰልፍ
ሰልፍ ጠብቅ። ሰልፍ ካለ ከሌላ አታገኝም።
Sorry sorry sorry.
እያየው ነው።
Good, good, good. Bappa ಇಲ್ಲಿ, ಬಾ ಬಾ.
Last time ಜಗಳ ಆಡ್ಬಿಟ್ಟಿದ್ರು ಹೆವಿ, ಅದಕ್ಕೆ ಈ ಸರಿ ನೈನಾಗಿ ನಿಲ್ಲಿಸ್ಬಿಟ್ಟು ಒಬ್ಬೊಬ್ರಿಗೆ ಒಂದೊಂದೇ ಕೊಡ್ತಾ ಇದ್ದೀವಿ. ಬಾಯ್ ಬಾಯ್. ಲೋಕಲ್ ಇಥಿಯೋಪಿಯನ್ ಥರ ಊಟ ಮಾಡಕ್ಕೆ ಬಂದ್ವಿ, ಯಾಕಂದರೆ ಲೋಕಲ್ ಟ್ರೆಡಿಷನ್ ಎಂಜಾಯ್ ಮಾಡಬೇಕು. ಎಲ್ಲಿಂದ ನಾವು ಪಾರ್ಸಲ್ ತೊಗೊಂಬಂದು ಅದನ್ನ ತಟ್ಟೆಲಿ ಹಾಕೊಂಡು ತಿಂತಾ ಇದೀವಿ. ಏನಾಶ ಇದು?
ಪ್ಯೂರ್ ವೆಜಿಟೇರಿಯನ್ ಕಿರಣ ಇದು. ಬೀಟ್ರೋಟ್ ಪಲ್ಯ, ಆಲೂಗಡ್ಡೆ ಪಲ್ಯ, ಮತ್ತೊಂಥರ ಕರಿ ಥರ ನಾಲ್ಕೈದು ಕರಿನ ಮಿಕ್ಸ್ ಮಾಡಿ ಇವರು ಇಂಜೀರಾ ಅಂತಾರಲ್ಲ ಅದನ್ನ ಜೊತೆಗೆ ಕೊಡ್ತಾರೆ. ಸೊ ಇದನ್ನ ತಗೊಂಡು ತಿಂತಾ ಇದ್ರೆ ನಿಜ ತುಂಬಾನೇ ಚೆನ್ನಾಗಿದೆಪ್ಪ.
ಆಮೇಲೆ ಲೋಕಲ್ಸ್ ಎಲ್ಲ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ಹಂಗೆ ಈಗ ನೋಡಿದ್ರೆ ಹಿಂಗೆ ಇದು ನೀರಿನ ವ್ಯೂ ಏನು ಬ್ಯೂಟಿಫುಲ್ ಆಗಿದೆ ನೋಡಿ, ಸಖತ್ತಾಗಿದೆ ಮಾತ್ರ. ಎಕ್ಸ್ಪೀರಿಯನ್ಸ್ ಅಂತೂ ಫುಲ್ಲು ಲೋಕಲ್ಲು. ಎಲ್ಲ ಕಡೆ ಮಾತ್ರ ಈ ಥರ ಟೀ ಮಾಡ್ತಾ ಇರ್ತಾರೆ ಇವರು. ಟೀ ತೊಗೊಳ್ಳೋಣ, coffee coffee with milk cappuccino ಎಲ್ಲ ಇವರು ಸ್ಟ್ರಾಂಗ್ ಕಾಫಿ, ಬ್ಲ್ಯಾಕ್ ಕಾಫಿ ಥರ ಅವ್ರು ಮಾಡ್ತಾ ಇರ್ತಾರೆ.
Coffee coffee
ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್ ಮಾತ್ರ. ಆಮೇಲೆ ಇಲ್ಲಿ ಮೊಸಳೆದಿಟ್ಟವ್ರು ನೋಡಿ ಗುರು, ಮೊಸಳೆದು ಬೋನು ಹೆಂಗಿಟ್ಟವ್ರೆ.
ಓ, ನಿಜವಾದ ಮೊಸಳೆನೇ ಗುರು ಇದು. ನಾನು ನಿಜವಾದ ಮೊಸಳೆ ಅಲ್ಲ ಅಂದ್ಕೊಂಡಿದ್ದೆ, ನಿಜವಾದ ಮೊಸಳೆನೇ. ಚೆನ್ನಾಗಿಟ್ಟವ್ರೆ. ಈ ಥರ ಲೋಕಲ್ಸ್ ಅವರು ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಚಿಲ್ಲಾಗಿ ತಿಂತಾವ್ರೆ. ನಾವು ಇವ್ರ ಜೊತೆ ಸೇರ್ಕೊಂಡು ಫುಲ್ ಲೋಕಲ್ಸ್ ಆಗ್ಬಿಟ್ಟಿದ್ದೀವಿ. ಎಂಜಾಯ್ ಆಶಾ, ಮಜಾ ಮಾಡು.
ವೆಜಿಟೇರಿಯನ್ ಫುಡ್ ನಂಗೆ ಇಷ್ಟೊಂದು ಸಿಗುತ್ತೆ ಅಂತ ಗೊತ್ತೇ ಇರಲ್ಲ ಗುರು. ಒಂದು ದೇಶಕ್ಕೆ ಬಂದಾಗ ಆ ದೇಶ ಬಗ್ಗೆ ಗೊತ್ತಾಗದೆ ಅವ್ರ ಫುಡ್ಡಿಂದ. ಬಟ್ ಎಂಜಾಯ್ ಇಥಿಯೋಪಿಯನ್ ಫುಡ್ ಮಾತ್ರ. ಚಿನ್ನು ಕ್ರೊಕೊಡೈಲ್ ಅಂತ ಹೇಳ್ತಿದ್ದಾಗ ಕ್ರೊಕೊಡೈಲ್ ಕಾಣಿಸ್ಕೊಂತ ನೋಡಿ ಚಿನ್ನು ಅಲ್ಲಿ.
ಹಾಂ, ಅಲ್ಲ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ ಕ್ರೊಕೊಡೈಲ್. ಆ್ಯಕ್ಚುಲಿ ಇಲ್ಲೆಲ್ಲ ಕ್ರೊಕೊಡೈಲ್ ಓಡಾಡ್ತಿರ್ತಾವಂತೆ. ಅಲ್ಲಿ ದೂರದಲ್ಲಿ ಒಂದು ಕಾಣಿಸ್ತಾ ಇದೆ ನೋಡಿ ಕ್ರೊಕೊಡೈಲು. ಚೆನ್ನಾಗಿದೆ ಗುರು. ಗುರು ಇಲ್ಲಿ ಇದ್ದಾಗ ಬಂದ್ಬಿಟ್ರೆ ಏನು ಕತೆ?
ಬೇಯಿಸ್ಕೊಂಡು ತಿನ್ಬಿಡ್ತಾರೆ ಇವರು.
ಕಷ್ಟ ಗುರು. ಮೊಸಳೆ ತಿಂದ. ಆದರೆ ಒಂದು ಬಿಗ್ ಪ್ರಾಬ್ಲಮ್ ಏನಂದರೆ ಇಲ್ಲಿ ಟಾಯ್ಲೆಟ್ ಸಿಗ್ತಾ ಇಲ್ಲ ಅಲ್ವಾ ಚಿನ್ನು ಹೆಣ್ಮಕ್ಳಿಗೆ?
ಹಾ, ಹೆಣ್ಮಕ್ಳಿಗೆ ನಮ್ಮ ಇಂಡಿಯಾ ಹೆಂಗೆ ಇಪ್ಪತ್ತು ವರ್ಷದಿಂದ ಇತ್ತಲ್ಲ, ಟಾಯ್ಲೆಟ್ಸ್ ಇರಲ್ಲ ರೋಡಲ್ಲಿ ಹೋಗ್ಬೇಕಾದ್ರೆ. ಇವಾಗ ಫುಲ್ ಡೆವಲಪ್ ಆಗಿದೆ ಇಂಡಿಯಾ, that's really great. ಇಲ್ಲಿ ಎಲ್ಲ ಇನ್ನ ಆಗಿಲ್ಲ.
ಟಾಯ್ಲೆಟ್ಗಳು ತುಂಬ ಕಷ್ಟ. ನಾವೆಲ್ಲ ಹುಡುಗರು ಎಲ್ಲೆಲ್ಲ ಹೋಗ್ಬಿಡ್ತೀವಿ. ಹೆಣ್ಮಕ್ಳಿಗೆ ಎಲ್ಲಿ ಕಳ್ಸಿದ್ರೆ ಆಶಾ, ಅಲ್ಲೆಲ್ಲೋ ಕಳ್ಸಿದ್ರು ಮೇಲ್ಗಡೆ.
ಅಲ್ಲಿ ಅಲ್ಲಿ ಅಲ್ಲಿ
ಸಖತ್ ಗಲೀಜಾಗಿತ್ತು ಅದು.
ನಾನು ಹೋಗ್ಲಿಲ್ಲ, ನೋಡಿದ ತಕ್ಷಣ ಬಿಡ ಬುಷೇ ಬೆಸ್ಟು ಅನ್ಕೊಂಡೆ.
ಅದಕ್ಕೆ ನಮಗೆ ಇಥಿಯೋಪಿಯಾ ಎಷ್ಟು ಡೇಂಜರಸ್ ಅಂದರೆ, ನಾವು ಇಬ್ಬರಿರೋದು, ನಮಗೆ ಬಾಡಿ ಗಾರ್ಡ್ಗಳು ಎಷ್ಟು ಜನ ಇದ್ದಾರೆ ಹೇಳಿ? ಒಬ್ಬರು ಡ್ರೈವರು, ಇಬ್ಬರು ಬಾಡಿ ಗಾರ್ಡ್ಸು. ಎಂತಕ್ಕೆ
ಆಮೇಲೆ ಒಂದೊಂದು ಹಳ್ಳಿಗೆ ಹೋದಾಗ ಇನ್ನೊಬ್ರು ಜಾಯ್ನ್ ಆಗ್ತಾರೆ.
ಎಂತಕ್ಕೆ ಅಂದರೆ ಇಲ್ಲಿ ಒಂದು ಸ್ವಲ್ಪ ನಾವು ನೈಟೆಲ್ಲ ಕಂಟೆಂಟ್ ಮಾಡ್ತೀವಲ್ಲ, ಸಖತ್ ಡೇಂಜರಸ್ ಇರುತ್ತೆ ಅಂದ್ಬಿಟ್ಟು ಇಬ್ಬರು ಬಾಡಿ ಗಾರ್ಡ್ ಬೇಕೇ ಬೇಕು ಅಂತ ಹೇಳಿದ್ರು.
ಕಂಟೆಂಟ್ ಒಂದೇ ಅಂತಲ್ಲ, ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಕ್ವಿಕ್ ಕಿಡ್ನಾಪಿಂಗ್ ಜಾಸ್ತಿ. ಇಲ್ಲೇನು ಬರೀ ಕಿಡ್ನಾಪ್ ಮಾಡ್ಬಿಟ್ಟು ಬರೀ ಎ ಟಿ ಎಮ್ ಕರ್ಕೊಂಡು ಹೋಗ್ಬಿಟ್ಟು ದುಡ್ಡು ತೊಗೊಂಬರಲ್ಲ, ಎತ್ಕೊಂಡೇ ಹೋಗ್ಬಿಡ್ತಾರೆ.
ಹಾಂ,
ಕ್ವಿಕ್ ಕಿಡ್ನಾಪಿಂಗ್ ಹೆಂಗೆ ಅಂದ್ರೆ ಬೇರೆ ಕಂಟ್ರಿಲಿ ದುಡ್ಡು ಮಾತ್ರ ಬೇಕಾಗುತ್ತೆ, ಬಟ್ ಇವ್ರಿಗೆ ಏನೇನು ಬೇಕಾಗಿರ್ತೋ ಗೊತ್ತೇ ಇರಲ್ಲ ಅವ್ರಿಗೆ. ಏನು ಸಿಗುತ್ತೆ ಎತ್ಕೊಂಡು ಹೋಗ್ತಾರೆ ಮಾತ್ರ.
let's go let's go. ಎಲ್ಲ ಎಲ್ಲ ಇದೇ ರೋಡಲ್ಲಿ ಇವಾಗ ಇನ್ನೊಂದು ಎರಡು ಅವರ್ ಹೋಗಬೇಕು. ಎರಡು ಅವರ್ ಹೋದರೆ ನಮ್ಮ ಡೆಸ್ಟಿನೇಷನ್ ಸಿಗುತ್ತೆ. ಓ, ಹಸುಗಳಿಗೆ ಸ್ನಾನ ಮಾಡಿಸ್ಕೊಂಡು ಅದೇ ಹಸುಗಳಿಗೆ ಸ್ನಾನ ಮಾಡಿಸ್ತಾರೆ, ಅಲ್ಲೇ ನೀರು ತಗೊಂಡು ಹೋಗ್ತಾರೆ ಗುರು. ಕುಡಿಯೋದು, ಸ್ನಾನ ಮಾಡೋದು ಎಲ್ಲ ಒಂದೇ ಕಡೆ. ಸಖತ್ತಾಗಿದೆ ಗುರು. ಎಲ್ಲರೂ ಸಂಜೆ ಹೊತ್ತಾದ್ಮೇಲೆ ಹಸುಗಳ್ನ ಕುರಿಗಳ್ನ ಕರ್ಕೊಂಡು ಮನೆಗೆ ಹೋಗ್ತಾವ್ರೆ. ಇವರೆಲ್ಲ ಕೂತ್ಕೊಂಡು ಇಲ್ಲಿ ರಿಲ್ಯಾಕ್ಸ್ ಆಗ್ತಾವ್ರೆ. ಏನು ಕೆಲಸ ಇರಲ್ಲ, ಯಾಕಂದರೆ ಟಿ ವಿ ಗಿವಿ ಏನೂ ಇರಲ್ಲ ಮನೇಲಿ. ಆರಾಮಾಗಿ ಕೂತ್ಕೊಂಡು ಕೂತಿರ್ತಾರೆ ಇಲ್ಲಿ. ಆಮೇಲೆ ಇಲ್ಲಿ ಬಂದು ಈ ಥರ ಹಸುಗಳಿಗೆ ನೀರು ಗೀರು ಕುಡಿಸ್ತಾರೆ ಗುರು. ಆಶನ್ ಮುತ್ಕೊಂಬಿಟ್ಟವ್ರು ಗುರು ಎಲ್ಲರೂ. <laughs> Oh, this is sambosa. Can we have one? Give me one sambosa. Actually ಸಮೋಸದಿಂದ ಎಲ್ಲರೂ ಬಂದು ಮುತ್ಕೊಂಬಿಟ್ರು ಗುರು ನಮ್ಮನ್ನ. ಕೊಡಕ್ಕ ಒಂದು ಸಮೋಸಾನ. ಓ, samosa, it's sambosa. Thank you, bye. <laughs> ಏನಂತೆ ಚಿನ್ನು?
Twelve, ten, twenty one.
ಏನಂತೆ?
ಇಷ್ಟೊಂದು ಬೇಡ ನಂಗೆ, ಒಂದ್ ಬನಾನ ಬೇಕು ಓನ್ಲಿ.
ಬನಾನಾ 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 ಎಷ್ಟಂತೆ ಚಿನ್ನು?
ಅಷ್ಟಕ್ಕೆ ಇಪ್ಪತ್ತಂತೆ.
ತಗೋ ಚಿನ್ನು, ಹೋಗ್ಲಿ ಪಾಪ.
ಚೆನ್ನಾಗ ತಗೋಣ. Give me good one.
Okay, ನಡೀರಿ ಹೋಗೋಣ. ಕಾರ್ಗಳೆಲ್ಲ ಜನಗಳು ಹೆಂಗ್ ಮುತ್ಕೊಂಡವ್ರೆ ನೋಡಿ.
ಕಿರಣ್, ಇವಳು ಎಷ್ಟು ಕ್ಯೂಟ್ ಆಗಿದ್ದಾಳೆ ನೋಡು.
ಹಾ ಹಾ,
ಇಮಿಡಿ ಇಂಟಿಮೆ ಇದು ನನ್ನ ಆಡ್ಕೊಂತಾವಳೆ. ತಗೊಂಡು ತಗೊಂಡೆ.
ಅವಳು ಬಾಳೆ ಚೆಲ್ಬಿಟ್ಲು. ಏ
Okay okay, thank you thank you.
ಏ ಏ ಏ let's go. Bye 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 bye.
But ತುಂಬಾ ಮುತ್ಕೊಂಡ್ಬಿಡ್ತಾರೆ. Bye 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 bye. Oh, finally we are having banana.
Actually ತುಂಬಾ ಒಳ್ಳೆಯವ್ರು ಗೊತ್ತಾ ಮಕ್ಕಳೆಲ್ಲ, ಅದು ತುಂಬಾ ಜನ ಮುತ್ಕೊಂಡ್ಬಿಡ್ತಾರೆ. ಅದಕ್ಕೆ ಇವ್ರಿಗೆ ಹೆದರಿಕೆ ನಮ್ಮ ಗೈಡ್ಗಳಿಗೆ.
ಸೊ ನಾವು ಅವಾಗಿಂದ ಬಂದು ಬಾಳೆಹಣ್ಣು ತುಂಬಾ ಚೆನ್ನಾಗಿ ಬೆಳೀತಾ ಇದಾರೆ ಅಂತ ಹೇಳಿದ್ವಲ್ಲ, ಏಲಕ್ಕಿ ಬಾಳೆಹಣ್ಣು ಸಖತ್ ಸ್ವೀಟ್ ಆಗಿದೆ ಮಾತ್ರ. ಫುಲ್ ಆರ್ಗ್ಯಾನಿಕ್ ಏಲಕ್ಕಿ ಬಾಳೆಹಣ್ಣು ಸಖತ್ತಾಗಿದೆ.
ಚೆನ್ನಾಗಿ.